ವಿಶೇಷತೆ ಹಾಗೂ ಅಲ್ಲಿನ ಸೇವಾ ಮನೋಭಾವನೆಗಳಾಗಿರ್ಬೋದು, ಅಭಿವೃದ್ಧಿ ಕಾರ್ಯಗಳಾಗಿರ್ಬೋದು, ಸಾಕಷ್ಟು ವಿಚಾರಗಳನ್ನ ತಾವು ನೋಡ್ತಾನೆ ಬಂದಿದ್ರಿ, ಓದ್ತಾನೆ ಬಂದಿದ್ರಿ. ಇವತ್ತು ಮಾಕನೂರು ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿ ಬಹಳ ವಿಶೇಷ ಏನಂದ್ರೆ, ಈ ಕಡೆ ಒಂದು ಕಡೆ ವೈದ್ಯರು ಕೂಡ ಆಗಿ ಈ ಕಡೆ ಗ್ರಾಮ ಪಂಚಾಯತಿ ಸದಸ್ಯರಾಗಿ ಕೂಡ ಕೆಲಸ ಮಾಡ್ತಕ್ಕಂತ ಅವರ ಸದಸ್ಯರೊಬ್ಬರು ನಮ್ಮ ಜೊತೆಗಿದ್ದಾರೆ. ಬನ್ನಿ ಮಾತಾಡ್ಸೋಣ. ಈ ಒಂದು ಪಂಚಾಯತಿಯ ಒಂದು ವ್ಯವಸ್ಥಿತ ಬಗ್ಗೆ ಮೊದಲನೇದಾಗಿ ಯಾವ ರೀತಿ ಆಡಳಿತ ನಡೀತಾ ಇದೆ, ಹೇಗೆಲ್ಲ ಸೌಲಭ್ಯಗಳು ನೀಡ್ತಾ ಇದ್ದಾರೆ ಅನ್ನೋದನ್ನ ಸದಸ್ಯರೊಂದಿಗೆ ಕೇಳೋಣ ಬನ್ನಿ. ಸರ್, ಇವತ್ತು ತಾವು ಗ್ರಾಮ ಪಂಚಾಯತಿ ಕೂಡ ಸದಸ್ಯರಾಗಿ ವೈದ್ಯರು ಕೂಡ ಆಗಿ ಸೇವೆ ಸಲ್ಲಿಸ್ತಾ ಇದ್ರಿ.
ಹೌದು.
ಈ ಸೇವೆ ಮನೋಭಾವನದಿಂದ ಪಂಚಾಯತಿ ವ್ಯಾಪ್ತಿಯ ಜನರಿಗೆ ಯಾವ ರೀತಿಯೆಲ್ಲ ಅನುಕೂಲತೆಗಳಾಗ್ತಾ ಇದೆ?
ನಮ್ಮಲ್ಲಿ ಈಗ ಆಲ್ರೆಡಿ ನಾವು 4.5 ವರ್ಷ ಆಯ್ತು ನಾನೀಗ ಸದಸ್ಯರಾಗಿ, ಜೊತೆಗೆ ವೈದ್ಯನಾಗಿ 25 ವರ್ಷ ಸರ್ವಿಸ್ ಮಾಡ್ತಾ ಇದ್ದೇನೆ ಇದವರಲ್ಲಿ.
ಹ್ಮ್ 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 ಹ್ಮ್
4.5 ವರ್ಷದಿಂದ ಗ್ರಾಮ ಪಂಚಾಯತಿ ಸದಸ್ಯನಾಗಿ ಸೇವೆ ಸಲ್ಲಿಸ್ತಾ ಇದ್ದೇನೆ.
ಹ್ಮ್
ಇಲ್ಲಿ ನಮ್ಮಲ್ಲಿ ಬಹಳ ಒಂದು ಅಭಿವೃದ್ಧಿ ಕೆಲಸಗಳಾಗಿದ್ದಾವೆ 4.5 ವರ್ಷದಲ್ಲಿ.
ಹ್ಮ್
ಉದಾಹರಣೆಯಾಗಿ ನಮ್ಮ ರಾಜೀವ್ ಗಾಂಧಿ ಸೇವಾ ಕಟ್ಟಡ ಇದು ಒಂದು ನಿರ್ಮಾಣ ಮಾಡಿದ್ದೀವಿ. ಅದೇ ರೀತಿಯಾಗಿ ನಮ್ಮ ಹಳೆ ಗ್ರಾಮ ಪಂಚಾಯತಿಯ ಕಟ್ಟಡದಲ್ಲಿ ಒಂದು ಅರಿವು ಕೇಂದ್ರ ಅಂತ
ಹ್ಮ್
ಏನದು ಇದು ಗ್ರಂಥಾಲಯ, ಆಮೇಲೆ ಗ್ರಾಮ ಆಡಳಿತಾಧಿಕಾರಿಗಳ ಒಂದು ಇದು ಇದ್ದಿಲ್ಲ, ಏನು ವ್ಯವಸ್ಥೆ ಇದ್ದಿಲ್ಲ ಅವ್ರಿಗೆ. ಅದಕ್ಕೆ ಒಂದು ಅವ್ರಿಗೊಂದು ವ್ಯವಸ್ಥೆ, ಪೋಸ್ಟ್ ಆಫೀಸಿಗೆ ಒಂದು ಇದು ಇದ್ದಿಲ್ಲ ವ್ಯವಸ್ಥೆ, ಅದನ್ನು ಒಂದು ಪೋಸ್ಟ್ ಆಫೀಸ್ಗೆ ಒಂದು ವ್ಯವಸ್ಥೆ, ಒಂದು ರೂಮ್ ಮಾಡಿದ್ದೀವಿ.
ಹ್ಮ್ ಹ್ಮ್.
ಅದೇ ರೀತಿಯಾಗಿ ಗ್ರಾಮದಲ್ಲಿ ಅನೇಕ ಇವು ಚರಂಡಿ ವ್ಯವಸ್ಥೆ ಆಯಿತು. ಆಮೇಲೆ ಇದು
ಸರ್, ಈ ವ್ಯವಸ್ಥೆಗಳೆಲ್ಲ ಪೂರಕವಾಗಿ ಒಂದು ನಾಯಕತ್ವ ಅಂತ ಅನ್ನೋದಿರುತ್ತೆ, ಅಧ್ಯಕ್ಷ ಸ್ಥಾನ. ಆ ಅಧ್ಯಕ್ಷ ಸ್ಥಾನ ಆ ಸ್ಥಾನದಲ್ಲಿರ್ತಕ್ಕಂಥ ವ್ಯಕ್ತಿ ಯಾವ ರೀತಿ ಇವತ್ತು ಪಂಚಾಯತಿಯನ್ನು ಮುನ್ನಡೆಸ್ಕೊಂಡು ಹೋಗ್ತಾ ಇದ್ದಾರೆ, ಅವರ ಒಂದು ಸಮಸ್ಯೆಗಳು ಬಂದಾಗ ಯಾವ ರೀತಿ ಸ್ಪಂದಿಸ್ತಾರೆ, ಅವ್ರ ಬಗ್ಗೆ ತಾವೇನ್ ಹೇಳ್ತೀರಾ?
ಈಗ ಸದ್ಯ ಮಟ್ಟಿಗೆ ಈಗ ಸದ್ಯ ಅಧ್ಯಕ್ಷರಾದಂಥ ನಮ್ಮ ದೇವೇಂದ್ರಪ್ಪ ಎಲ್ಜಿ ಅವರು ಸಮಸ್ಯೆಗಳಿಗೆ ಬಹಳ ಪೂರಕವಾಗಿ ಒಂದು ಸ್ಪಂದನೆ ಮಾಡ್ತಾರೆ.
ಹ್ಮ್
ಯಾವುದೇ ಕೆಲಸ ಆಗಲಿ ಒಳ್ಳೆಯ ಕೆಲಸವನ್ನು ಮಾಡ್ತಾ ಇದ್ದಾರೆ. ಯಾವುದೇ ಒಂದು ಸಣ್ಣ ಇದಕ್ಕಾದ್ರೂ ಒಂದು ಸ್ಪಂದನೆ ಮಾಡ್ತಾರೆ. ಆಮೇಲೆ ಈಗ ನಮ್ಮ ಊರಿಗೆ ಒಂದು ಸ್ಮಶಾನದ ಒಂದು ದಾರಿ ಇದ್ದಲ್ಲ, ಒಂದು 40 ವರ್ಷದಿಂದನೂ ಆ ಸ್ಮಶಾನಕ್ಕೆ ಶವನ ಒಯ್ದಿಲ್ಲ ನಾವು.
ಹ್ಮ್ ಹ್ಮ್.
ಅದು ಒಂದು ಅದು ಮಾಡ್ತಕ್ಕಂಥ ವ್ಯವಸ್ಥೆಯಲ್ಲಿ ಅದು ನಮ್ಮ ಮಾಜಿ MLA ಅದಕ್ಕೆ ದಾರಿ ವ್ಯವಸ್ಥೆ ಮಾಡಿದ್ರು. ಈಗ ಅದನ್ನ ನಾವು ಎಲ್ಲರೂ ಸೇರಿ ಇನ್ನೂ ಒಂದು ಹೆಚ್ಚಿನ ಅಭಿವೃದ್ಧಿಯನ್ನ ಮಾಡ್ತಾ ಇದ್ದೇವೆ.
ಸರ್, ಹೆಚ್ಚಿನ ಅಭಿವೃದ್ಧಿಗೆ ತಮ್ಮ ತಮ್ಮ ವಾರ್ಡ್ಗಳಲ್ಲಿ ಇವತ್ತು ಏನ್ ಡೆವಲಪ್ಮೆಂಟ್ಗಳನ್ನ ಮಾಡ್ಕೊಂಡಿದ್ರಿ, ಅದರಿಂದ ಗ್ರಾಮ ಯಾವ ರೀತಿ ಡೆವಲಪ್ಮೆಂಟ್ ಅನಿಸ್ತಾ ಇದೆ?
ವಾರ್ಡ್ನಲ್ಲಿ ಈಗ ಚರಂಡಿ ವ್ಯವಸ್ಥೆ ಆಗಿರ್ಬೋದು, ಕುಡಿಯುವ ನೀರಿನ ವ್ಯವಸ್ಥೆ ಆಗಿರ್ಬೋದು, ಮತ್ತೆ ಈ ಸೋಲಾರ್ ವಿದ್ಯುತ್ ದೀಪದ ಅಳವಡಿಕೆ ಆಗಿರ್ಬೋದು, ಅವನ್ನೆಲ್ಲ ನಾವು ಮಾಡಿದ್ದೇವೆ. ಅದೇ ರೀತಿಯಾಗಿ ಈಗ ಜಲ್ ಜೀವನ್ ಮಿಷನ್ ಅಂತ ಬಂದಿದೆ, ಪ್ರತಿ ಮನೆ ಮನೆಗೂ ಗಂಗೆ ಅಂತೆ, ಅದನ್ನು ಈಗ ವ್ಯವಸ್ಥಿತವಾಗಿ ಮಾಡ್ತಾ ಇದಾವಿ. ಅದರಲ್ಲಿ ನಮ್ದು ಜಲ್ ಜೀವನ್ ಮಿಷನ್ ನಲ್ಲಿ 3 ಸೋರ್ಸ್ ಇದೆ ನೀರಿಂದು. ಅದರಲ್ಲಿ ಹಂಗಾಗಿ ನಮ್ಮ ಗ್ರಾಮದ ಒಂದು ಜಲ್ ಜೀವನ್ ಮಿಷನ್ನಿನ ಒಂದು ಇದು ಏನು ಸಕ್ಸಸ್ ಆಗ್ಬೋದು ಅಂತ ನಮಗೆ ಬಹಳ ಆಶೆ ಇದೆ. ಇನ್ನೊಂದು 2-3 ತಿಂಗಳಲ್ಲಿ ಅದು ಪೂರ್ಣಗೊಳ್ಬೋದು.
Okay sir, thanks.
Okay.
ನೋಡಿ, ಈಗ ನಾವು 3.5 ವರ್ಷ, 3-4 ವರ್ಷ 3 ತಿಂಗಳಾತು ನಾವೆಲ್ಲ ಚುನಾಯಿತರಾಗಿ ಜನ ಪ್ರತಿನಿಧಿಗಳು ಆರಿಸಿ ಕಳಿಸಿ ನಮ್ಮ ಒಬ್ಬ ಪ್ರತಿನಿಧಿ ಆಗಿ ಬಂದವು. ನಾವು ಸುಮಾರು 13 ಮಂದಿ ನಮ್ಮ ಗ್ರಾಮ ಪಂಚಾಯತಿ, ಮಾಕನೂರು ಗ್ರಾಮ ಪಂಚಾಯತಿಗೆ 13 ಮಂದಿ ನಾವು ಸದಸ್ಯರು. ಅದ್ರೊಳಗೆ 13 ಮಂದಿ ಒಳಗೆ ಒಬ್ಬ ಉಪಾಧ್ಯಕ್ಷ, ಒಬ್ಬ ಅಧ್ಯಕ್ಷನ ನೇಮಕಾತಿ ಮಾಡ್ಕೊಂಡಿರ್ತೇವೆ. ಅದ ಕಾರಣ ನಮ್ಮ ಈಗ 13 ಮಂದಿ ಬಾಡಿ ಒಳಗೆ ನಮ್ಮೂರು ನಾವು ನಮ್ಮ ಬಾಡಿ ಒಳಗೆ 13 ಮಂದಿ ಆರಿಸಿ ಬಂದ್ರು ಸುಟ್ಟನು 10 ವರ್ಷ ಕೆಲಸ ಆಗಲಿಲ್ಲ ಅಂತ, ಹಿಂದೆ 10 ವರ್ಷ ಕೆಲಸ ಆಗಲಿಲ್ಲ ಅಂತ ನಮ್ಮ ಪಂಚಾಯತಿ ಒಳಗೆ ನಾವು ಆರಿಸಿ ಬಂದ ಎಲ್ಲ ಸದಸ್ಯರು ಅಧ್ಯಕ್ಷರು ಒಂದು ಒಮ್ಮತದಿಂದ ನಾವು ಪಂಚಾಯತಿ ಒಳಗೆ ನಾವು ಯಾವಲ್ಲಿ ಏನಾರ ಆಗಿರ್ಬೋದು, ಹೆಂಗಾರ ಆರಿಸಿ ಬಂದಿರ್ಬೋದು, ನಾನು ಯಾವ ರೀತಿನಾರ ನಾವು ಅನುಕೂಲ ಆಗಿ ಓಟ್ ಹಾಕ್ಸ್ಕೊಂಡಿರ್ಬೋದು. ಅದು ಎಲ್ಲ ನಾವು 13 ಒಂದು ಒಮ್ಮತದಿಂದ ನಾವು ಈ ಪಂಚಾಯತಿನ 10 ವರ್ಷ ಏನು ಕೆಲಸ ಆಗಲಿಲ್ಲ ಅಂತ ನಾವು ಈಗ 4 ವರ್ಷದೊಳಗೆ ಪ್ರತಿ ಊರು ಎಲ್ಲ ಗಟಾರ ಇರ್ಬೋದು, ಚರಂಡಿ ಅಂತೂ ಯಾವುದಿಲ್ಲ, ಕಾಂಕ್ರೀಟ್ ರೋಡ್ ಇರ್ಬೋದು, CC road ಇರ್ಬೋದು, ಆಮೇಲೆ ಕೆಲವೊಂದು ಸ್ಮಶಾನ ಈಗ 50 ವರ್ಷಗಳಲ್ಲೇ ಅಲ್ಲಿ ಹೆಣ ಹೋದಂಗೆ ನಿಂತದ್ದು ಅದನ್ನು ಸರಿಪಡಿಸ್ಕೊಂಡು ನಾವು ಊರು ಈಗ ಕಸ ವಿಲೇವಾರಿ ಘಟಕದ್ದೆಲ್ಲ ಅದನ್ನ ಘಟಕ ಮಾಡಿಸಿದ್ವಿ. ಆಮೇಲೆ ಇದು ನಮ್ಮ ಹಳೆ ಪಂಚಾಯತಿ ಡೆಮೊಲಿಷನ್ ಮಾಡಿಸಿ ಅದನ್ನೆಲ್ಲ ತೆಗಿಸಿ ಇದು ನಮ್ಮದು ಇದು ರಾಜೀವ್ ಗಾಂಧಿ ಸೇವಾ ಕೇಂದ್ರ ಹೊಸ ನಾವು ನಮ್ಮ ಅಧಿಕಾರದೊಳಗೆ ಬಂದ್ಮೇಲೆ ಇದನ್ನು ನಾವು ಕಟ್ಸಿದ್ವಿ.
ಈಗ ನೀವು ಒಂದು ಅಧಿಕಾರಕ್ಕೆ ಬರೋದಕ್ಕಿಂತ ಮುಂಚೆ ಏನೆಲ್ಲ ಸಮಸ್ಯೆಗಳಿತ್ತು? ಹಾಗಿದ್ರೆ ಬರೋ ದೊಡ್ಡ ಸಮಸ್ಯೆಗಳಂತಂದ್ರೆ ಏನಿತ್ತು? ಆ ಸಮಸ್ಯೆಗಳನ್ನ ಏನ್ ಬಗೆಹರಿಸಿ?
ಏನಿಲ್ಲ ಸಮಸ್ಯೆ, ನಮಗೆ ಹಳೆ ಪಂಚಾಯತಿ ಭಾಳ ಇತ್ತು. ಆಮೇಲೆ ನಮ್ಮ ವಿಲೇಜ್ ಅಕೌಂಟರ್ಗೆ ಒಂದು ರೂಮ್ ಇದ್ದಿಲ್ಲ, ನಮ್ಮೂರಾಗ ಶಂಭೋಗ ಅಂತ ಇರಕ್ ಅಂತೇಳಿ ಒಂದು ರೂಮ್ ಕೊಠಡಿ ಇದ್ದಿಲ್ಲ. ನಾವು ಈಗಾಗಲೇ ಮಸೀದಿಯಾಗ ನಾವು ಕೊಡ್ತಿದ್ವಿ, ಇರ್ತಿದ್ದ. ಅವ್ರಿಗೊಂದು ಕೊಠಡಿ ಮಾಡಿದ್ವಿ. ಪೋಸ್ಟ್ ಆಫೀಸ್ಗೆ ಎಲ್ಲೋ ಒಂದು ಯಾವ್ದೋ ಒಂದು ರೂಮ್ನ್ಯಾಗ ಪೋಸ್ಟ್ ಆಫೀಸ್ ಮಾಡಿ ಅವರು ಜನಕ್ಕೆ ತೊಂದರೆ, ಕಸ್ಟಮರ್ಗೆಲ್ಲ ತೊಂದರೆ ಆಗೋದು, ನಿಲ್ಲಕ್ಕಿಂಬಲ್ಲ, ಗಾಳಿ ಇಲ್ಲ, ಬೆಳಕಿಲ್ಲ, ಅವೆಲ್ಲ ತೊಂದರೆ ಇದ್ದಿದ್ದಲ್ಲ. ಅದಕ್ಕೆ ಅವ್ರಿಗೆ ಒಂದು ನಾವು ಪೋಸ್ಟ್ ಆಫೀಸಿಗೆ ಒಂದು ರೂಮ್ ಕಟ್ಸಿ ಅವ್ರಿಗೊಂದು ವ್ಯವಸ್ಥೆ ಮಾಡಿಸಿವಿ. ಈಗ ನಮ್ಮ ಕೈಲಿ ಏನು ಸಾಧ್ಯ ಆಗತ್ತೆ, ಈಗ ನಾವು ಹೊಸ ನಾವು ಪಂಚಾಯತಿ ಒಳಗೆ ನಮ್ಮ ಈ ಕಂದಾಯ ವಸೂಲಿ ಮಾಡೋದಾಗ್ಲಿ, ಜನರಿಗೆ ಲೈಟು ನೀರು ಕೊಡೋದ್ರ ಸಲುವಾಗಿ, ಆಮೇಲೆ ಅವರಿಗೆಲ್ಲ ಸೊಳ್ಳಿ ಪಳ್ಳಿ ಬರ್ದಂಗ ನಾವು ನೋಡ್ಕೊಂಡು ಪಾರ್ಕಿಂಗ್ ಮಾಡಿಸಿ ಬೋರ್ಡ್ ಹಾಕ್ಸ್ಕೊಂಡು ನಾವು ಎಲ್ಲ ಪಂಚಾಯತಿ ಏನ್ ನಮ್ಮ ಸರ್ಕಾರದ ನಿಯಮ ಐತೆ ಅದಕ್ಕಂತೂ ಹೆಚ್ಚು ನಾವೆಲ್ಲರೂ 13 ಮಂದಿ ಒಕ್ಕಟ್ಟಾಗಿ ನಾವು ಪಂಚಾಯತಿ ಹೋಯ್ತಾ ಇದ್ದೀವಿ. ನಮ್ಮ ಪಂಚಾಯತಿಗೆ ಯಾವುದೋ ಒಂದು ಏನು ಸಮಸ್ಯೆ ಬರದಂತೆ ನಾವು ಏನೋ ನೂರಾರು ತೊಂದರೆ ಇದ್ರು ಕೂಡ ಆ ಪಂಚಾಯತಿ ನಮ್ಮ ಸರ್ಕಾರದ ವ್ಯಾಪ್ತಿಯಲ್ಲಿ ನಮ್ಮ ಕಾನೂನು ಪ್ರಕಾರ ನಾವು ಏನ್ ಮಾಡ್ಬೇಕು ಏನ್ ಬಿಡ್ಬೇಕು, ನಮ್ಮ ಕಾನೂನು ಒಳಪಟ್ಟಂತ ನಾವು ಯಾವ ಕೆಲಸ ಮಾಡ್ಬೇಕು ಅನ್ನೋದಕ್ಕೆ ನಾವೆಲ್ಲ ಚೌಕಟ್ಟಿನೊಳಗೆ ನಾವು ಕೆಲಸ ಮಾಡ್ಕೊಂಡು ಹೋಗ್ತಾ ಇದ್ದೇವೆ ನಾವು.
ಈಗಾಗಲೇ ತಾವು ಹೇಳಿದ್ರೆ ಸಮಸ್ಯೆ ಬಾರದೇ ಇರೋ ರೀತಿಯಿಂದ ನಾವು ನೋಡ್ಕೋತೀವಿ. ಸಮಸ್ಯೆ ಯಾವ ರೀತಿ ಬರುತ್ತೆ ಅನ್ನೋದನ್ನ ತಾವು ತಿಳ್ಕೊಂಡು ಮುಂಜಾಗ್ರತೆ ಕ್ರಮಗಳನ್ನ ತಾವು ವಹಿಸ್ಕೊಳ್ತೀರಿ, ಅದರ ತಕ್ಕನಾಗಿ ಹೇಗೆ ಕೆಲಸಗಳನ್ನ ಮಾಡಿ.
ಈಗ ಸಮಸ್ಯೆ ಏನೈತಪ್ಪ ಅಂದ್ರೆ, ನಾವು ಈಗ ಪಂಚಾಯತ್ಯಾಗ ಚುನಾಯಿತರಾಗಿ ಆರಿಸಿ ಕಳಿಸಿರ್ತಾರ. ನಾವು ಈ ಕಚೇಡ್ಕೆಂತ ಕೂತ್ಕೊಂಡು ನೀನ್ ಹಂಗ ನಾನು ಹಿಂಗ, ನಾನ್ ಮಾಡಿದ ಕೆಲಸ ಅವ್ರಿಗೆ ಸೇರ್ಕಿರೋದಿಲ್ಲ, ಅವ್ರು ಮಾಡಿದ ಕೆಲಸ ನನಗೆ ಸೇರ್ಕಿರೋದಿಲ್ಲ. ಕೆಲವೊಂದು ಊರ್ ತಂದೊಳಗ ಕೆಲಸ ಆಗಿರೋದಿಲ್ಲ. ಈ ಕೆಲಸ ನಾನು ಆಕ್ಷನ್ ಮುಂದಿರ್ತಾನೆ, ನಾನು ಮಾಡ್ಬೇಕಂದಿರ್ತಾನೆ, ಏ ಇದು ನಮಗೆ ಒಪ್ಪಿಗೆಲ್ಲಪ್ಪ, ಅಲ್ಲಿ ಬೇಡಪ್ಪ, ರೋಡ್ ಮಾಡಂಗಿಲ್ಲ, ಆ ಚರಂಡಿ ಹಂಗಲ್ಪ ಇಲ್ಲಿ ಆಗ್ಬೇಕು. ಈ ಕೆಲವೊಂದು ನೆನೆಗುದಿ ಬಿದ್ದು ಕೆಲವೊಂದು 10 ವರ್ಷದಲ್ಲಿ ನಾನು ನೆನೆಗುದಿ ಬಿದ್ದು ಕೆಲಸ ಒಂದು ಆಗಿರೋದಿಲ್ಲ. ಅಂಥವೆಲ್ಲ ನಾವು ಎಲ್ಲ ಜಾರಿ ತಂದ್ವಿ. ಯಾಕಂದ್ರೆ ನಾವು ಒಮ್ಮತದಿಂದ ಅದು ನೋಡಿ 13 ಮಂದಿ ಒಮ್ಮತದಿಂದ ಇರೋದಕ್ಕೆ ಜಾರಿ ತರಕಾಗ್ತದ, ಆ ಕೆಲಸ ಪೂರ್ಣಗೊಳ್ಸಕ್ಕಾಗ್ತದ. ಆ ದೃಷ್ಟಿಯಿಂದ ನಾವು ಆ ಕೆಲಸ ಮಾಡಿದ್ವಿ.
ಸರ್, ಈಗ ತಾವೆಲ್ಲ ಕೆಲಸಗಳನ್ನ ಮಾಡಿದ್ರಿ. ಒಂದ್ ರೀತಿಲಿ ಜನ ಏನಂದ್ರೆ ನಿಮ್ಮ ಹತ್ರ ಬಂದು ಇವತ್ತು ಪಂಚಾಯತಿಗಳ ಹತ್ರ ಬಂದು ಏನೆಲ್ಲ ಬೇಡಿಕೆಗಳನ್ನ ಇಡ್ತಾರೆ, ಆ ಒಂದು ಬೇಡಿಕೆ ಪೂರಕವಾಗಿ ಮಾಡಿರೋದೇನು?
ಈಗ ನಮಗೆ ನೋಡ್ರಿ, ನೀವು ಏನ್ ಕುಡಿತೀರ ಬಿಡ್ತೀರ ಗೊತ್ತಿಲ್ಲ, ನಮಗೆ ಸರಿಯಾದ ರೀತಿಯಿಂದ ಬೆಳಕು ಬೇಕು, ಕುಡಿಯಕ್ ನೀರ್ ಬೇಕು, ನಮಗೆ ಗಟಾರಗಳೆಲ್ಲ ಸ್ವಚ್ಛತೆ ಇರ್ಬೇಕು, ನಮ್ಗೆಲ್ಲ ವ್ಯವಸ್ಥೆ, ಈ ಮೂರು ವ್ಯವಸ್ಥೆ ಮಾತ್ರ ನಮ್ಗೆ ಯಾವ್ದು ತೊಂದರೆ ಆಗಂಗಿಲ್ಲ. ನಮ್ಮ ಮನೆಗೆ ನೀರ್ ಬರ್ಲಿದ್ರೆ ಸರಿಯಾದ ರೀತಿಯಿಂದ ನೀರ್ ಕೊಡ್ಬೇಕು. ನೀವು ಯಾವ ರೀತಿಯಿಂದ ಕುಡಿತೀರ ಗೊತ್ತಿಲ್ಲ, ನಮಗೆ ಕುಡಿಯಕ್ ನೀರ್ ಬೇಕು ಅನ್ನೋ ದೃಷ್ಟಿಯಿಂದ ನಾವು ಅವರಿಗೆ, ಅವರು ನಮಗೆ ನಮ್ಮ ಕಸ್ಟಮರ್ ಕೇಳಿದಾಗ ನಾವು ಅವ್ರಿಗೆ ಏನು ನಮ್ಮ ಪಂಚಾಯತಿಯಿಂದ ಏನು ಸಾಧ್ಯ ಐತೆ ನಾವೆಲ್ಲನೂ ಕೊಟ್ಕೊಂತ ಬಂದೇವಿ. ನಾವು ಯಾರಿಗೆ ಕೊರತೆ ಅಂತೂ ಕೊಟ್ಟಿಲ್ಲ, ಯಾವ ಕೋಣೆಗೂ ಕೊರತೆ ಆಗಿಲ್ಲ. ಏ ಅವ್ರಿಗೆ ಲೈಟಿನ ಕೊರತೆ ಆತಪ್ಪ, ನೀರಿನ ಕೊರತೆ ಆತಪ್ಪ, ನೀರು ಸರಿಯಾಗಿ ಕೊಟ್ಟಿಲ್ಲಪ್ಪ, ಈ ಗಟಾರಗಳು ಯಾವ ಸರಿಯಾದ ರೀತಿಯಿಂದ ಬಳಸಿಲ್ಲಪ್ಪ, ಗಟಾರಗಳು ತೆಗಿಸಿಲ್ಲಪ್ಪ, ಅವ್ರಿಗೆ ನಮ್ಮ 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 ಕಸ್ಟಮರ್ಗೆ ಏನು ತೊಂದರೆ ಆಗದಂಗೆ ನಾವು ಪಂಚಾಯತಿ ಮಾತ್ರ ಅದು ಏನೇ ಬಂದರೂ ಕೂಡ ನಾವು PDO ನಮಗೆ ಹೆಚ್ಚಿನ ಸಾಥ್ ಕೊಡ್ತಾರೆ. PDO ಯಾಕೆ ಕೊಡಪ್ಪ ಅಂದ್ರೆ ಕೆಲಸಗಾರವರು, ಅನುಭವಸ್ಥರು. ಈಗ ಕೆಲವೊಂದು PDO ಬರೋರು ಅದು ಗೊತ್ತಿದ್ರು ಏ ಇಲ್ಲ ಅದು ಬರಂಗಿಲ್ಲ. NRG ಕೆಲಸದಾಗ ಸುಮಾರು 1 ಕೋಟಿ ರೂಪಾಯಿ ಗಂಟೆ ನಾವು ಕೆಲಸ ಮಾಡಿದ್ವಿ. ಕೆಲಸಗಳಂತ ಈಗ ನಮ್ಮ ಅಧಿಕಾರಿಗಳು ಏನು ಕೆಲಸ ಮಾಡಂತ ನ್ಯಾಕ್ ಇದ್ದದ್ದು, ಅಧ್ಯಕ್ಷಗ ಎಲ್ಲಿ ನುಗ್ಗಿ ಕೆಲಸ ಮಾಡ್ಬೇಕು, ಎಲ್ಲಿ ನಮ್ಮ ಮೆಂಬರ್ ಕಟ್ಕೊಂಡು ನಾನು ಒಯ್ದು ನೀಟಾಗಿ ಕೆಲಸ ಮಾಡ್ಬೇಕು ಅನ್ನೋದು ಏನು ಚಾಣಕ್ಯ ಇರ್ತೈತೆ, ಅದು ಪಂಚಾಯತಿ ಮುಂದಕ್ಕೆ ಹೋಗ್ತೈತಿ, ಉದ್ಧಾರ ಆಕತಿ, ಪಂಚಾಯತಿ ಅದು ಅನುಭವಿಸಂತೈತಿ. ಆದ್ರೆ ಈಗ ಅಧಿಕಾರಿಗಳು ಗೊತ್ತಿಲ್ಲ, ಅಧಿಕಾರಿಗಳು ಬಂದಿರ್ತಾರೆ, ಸಹಜ ಅದ ಸಮಾಜ. ಈಗ ನಾನೊಬ್ಬ ಗೊತ್ತಿರ್ಬೋದು, ಗೊತ್ತಿಲ್ದಂಗೆ ಇರ್ಬೋದು. ಬಂದಾಗ ಅವು ಯಾವ ಕೆಲಸ ವರ್ಕ್ ಆಗಿರೋದಿಲ್ಲ.
ಈಗ ವರ್ಕ್ ಆಗ್ಬೇಕಪ್ಪ ಅಂದ್ರೆ PDO ನಮ್ಮ ಕಾರ್ಯದರ್ಶಿಯವರೆಲ್ಲ ನೀಟಾಗಿದ್ರಪ್ಪ ಅಂದ್ರೆ, ನಾವು ಅಧ್ಯಕ್ಷರು ನಮ್ಮ ಮೆಂಬರ್ ನೀಟಾಗಿದ್ವಿ ಅಂದ್ರೆ ಎಲ್ಲ ಕಾಮಗಾರಿ ಸುಸೂತ್ರ ನಡೀತಾವು. ಇಲ್ಲ ಅಂದ್ರೆ ನಡೆಯೋಕ್ಕಾಗಲ್ಲ. ಈಗ ಎಲ್ಲ ಸುಮಾರು ಈಗ ನಮ್ಮ ಸರ್ಕಾರದ ಹಣ ಏನಪ್ಪ, ಬರೀ NRG ದುಡ್ಡು, NRG ದುಡ್ಡು, ಏನ ಮಾಡಿಸು NRG, compound ಮಾಡಿಸು NRG, ಸಾಲಿ ಶೌಚಾಲಯ ಕಟ್ಸು NRG, ಗಟಾರ ಮಾಡಿಸು NRG, ಆಮೇಲೆ ಒಂದು CC road ಮಾಡಿಸು NRG. ಪ್ರತಿಯೊಂದು ನಮ್ಮ ಪಂಚಾಯತಿ ಒಳಗೆ ಬರೀ NRG work ಸುಮಾರು ವರ್ಕ್ ಅವನ್ ಬಿಟ್ಟು ಡೆವಲಪ್ಮೆಂಟ್ ಇಷ್ಟ ಇಲ್ಲ.
NRG ಸಾಕಷ್ಟು ಡೆವಲಪ್ಮೆಂಟ್ಗಳು ತಾವು ಮಾಡ್ಕೊಂಡಿರ್ತೀರಿ.
NRG ದುಡ್ಡಿಂದನೇ ಇಷ್ಟಕ್ಕಂತ ಡೆವಲಪ್ಮೆಂಟು. ಅದು ಹೆಂಗಪ್ಪ ಅಂದ್ರೆ ಈಗ NRG ದುಡ್ಡು ನಾವು ಜನದ ಮೇಲೆ ತೆಗಿಬೇಕು, ಕೂಲಿ ಆಳಿ ಮೇಲೆ ತೆಗಿಬೇಕು. ಒಬ್ರು ಕೊಡ್ತಾರ, ಒಬ್ರು ಕೊಡೋದಿಲ್ಲ. ಅವೆಲ್ಲ ಸಹಕಾರ ತಗೊಂಡು ಎಳ್ಕೊಂಡು ಅವ್ರ ದುಡ್ಡು ಎತ್ತಿ ನಾವು ಕೆಲಸ ಕಾಮಗಿರಿ ಮಾಡ್ಬೇಕಾಗಿರ್ತದೆ. ಅದಕ್ಕೆ
ಈಗ ತಾವ್ ಹೇಳಿದ್ರಿ NRG ದುಡ್ಡು ಜನರಿಂದ ತೆಗಿಬೇಕು ಅಂತ ಹೇಳಿದ್ರಿ, ಅದು ಹೇಗೆ ಅಂತ ನಂಗೆ ಅರ್ಥ ಆಗ್ಲಿಲ್ಲ.
ಈಗ ನಾವು ಕೂಲಿ ಆಳು ಹೆಚ್ಚು ಮಾಡಿಸ್ತೇವ್ರಿ, ಕೂಲಿ ಆಳು ಹೆಚ್ಚು ಮಾಡಿಸ್ತೇವೆ. ಈ ಕೆಲಸ ಕಾಮಗಿರಿ ನಡೆಸ್ತೇವೆ, ಗಟಾರ ತೆಗಿಸ್ತೇವೆ. ಈ ಗಟಾರ ಹೊಸ ಗಟಾರ ಕಟ್ಕೊಂಡು ಮಾಡ್ಬೇಕಾದ್ರೆ ಖಾಲಿ ತೆಗಿಸ್ತೇವೆ, ಕಲ್ಲು ತರಿಸ್ತೇವೆ, ಕಲ್ಲು ಲೇಬರ್ ಹಚ್ಚಿ ಕಲ್ಲು ಕಟ್ಟಿಸ್ತೇವೆ ನಾವು. ಅವೆಲ್ಲ ಕೂಲಿ ಆಳಿನ ಮೇಲೆ NRG GPS ಹಾಕತ್ತದ, ಕೂಲಿ ಆಳಿ ದುಡ್ಡು ಹೋಗ್ತಾವು. ಈ ದುಡ್ಡು ಹೋದಾಗ ಹೆಚ್ಚು ಕಮ್ಮಿ ನಾವು ಆಳಿಗೆ ಪೇಮೆಂಟ್ ಮಾಡಿದಾಗ ಒಬ್ಬನು ಹೆಚ್ಚು ಕಮ್ಮಿ ಆಗಿರ್ತದೆ. ಈಗ ನಿಂದು ಒಂದು 5,000 ರೂಪಾಯಿ ಪೇಮೆಂಟ್ ಆಗಿರ್ತೈತಿ, ಅವನಿಗೆ 6,000 7,000 ರೂಪಾಯಿ ಬಿದ್ದಿರ್ತೈತಿ. ಈ ಹೆಚ್ಚುವರಿ ಆತಪ್ಪ ನಿಂದು ಕೆಲಸದ ಕೂಲಿದು, ಏ ನಿನ್ 4,500 ಆಗಿತ್ತು 5,000 ಆಗಿತ್ತು ಅಂದ್ರೆ ನಾನು ಬುದ್ಧ ಬಿಟ್ಟದಪ್ಪ ನಂದ ಆತದ್ದು ಅಂದ್ರೆ ನಾವೇನ್ ಮಾಡೋಕ್ಕಾಗತ್ರಿ? ಮಾಡೋಕ್ಕಾಗಲ್ಲ. ಆಳಿ ಕೂಟ ಕೆಲಸ ಮಾಡ್ಸೋದು ಅಂದಾಗ ಈಗೆಲ್ಲ ನಾವು ಕಾಮಗಾರಿ ಜಾಸ್ತಿ ಅಷ್ಟು ಮಾಡಿಸಿರೋದು NRG ದುಡ್ಡಿನಾಗ. ಅದು NRG ದುಡ್ಡು ಇಷ್ಟು ಕಾಮಗಾರಿ ನಾವು ಇವತ್ತು ಇಲ್ಲಿ ಡೆವಲಪ್ಮೆಂಟ್ ಮಾಡ್ಬೇಕಾದ್ರೆ ಭಾಳ ಭಾಳ ಕಷ್ಟ ಐತಿ. ಸುಲಭವಾದ ಕೆಲಸ ಅಲ್ಲ ಅದು. NRG ದುಡ್ಡನ್ನಾಗ ತೆಗಿಸಿ ನಾವು ಕಾಮಗಾರಿ ಕೆಲಸ ಮಾಡಿಸೋದು ಸುಲಭವಾದ ಕೆಲಸ ಅಲ್ಲ ಅದು. ಅದು ಭಾಳ ಕಠಿಣ ಕೆಲಸ ಅದು. ಯಾವ ಇಂಜಿನಿಯರ್ ಯಾವ ಊರವರು ಈಗ ನಾವು ವರ್ಕ್ ಮಾಡ್ತಾವಪ್ಪ, ಕಾಂಟ್ರಾಕ್ಟ್ ಏನೇ ಕೆಲಸ ಮಾಡ್ತಾವ ಬಂದ್ರು ಬರ್ರಿ ನಮ್ಮ ಊರಾಗ ಮಾಡ್ರಪ್ಪ, ನಮ್ಮ ಊರಾಗ ಕೆಲಸ ಮಾಡೋ ಅಂತಾರಲ್ಲ, ಯಾರು ಮಾಡ್ರಿ ಇಲ್ಲಿ ಬಿಡ್ರಿ, ನಾವು ಆಗಲ್ಲ ಆಗಲ್ಲ, ಯಾಕಂದ್ರೆ ತೊಂದ್ರೆ ಕೆಲಸ ಅದ. ಹಿಂಗಾಗಿ.
ಸರ್, ಆ ತೊಂದ್ರೆ ಕೆಲಸದೊಂದಿಗೆ.